ಇವತ್ತೇನಂದ್ರೆ ನಮ್ಮ ಮೇಲೆ ಸುಳ್ಳು ಪ್ರಕರಣ ದಾಖಲು ಮಾಡಿ 32 ತಿಂಗಳು 13 ದಿನಗಳ ಕಾಲ ನಾವು ಜೈಲಿನಲ್ಲಿ ವಾಸ ಮಾಡಿದ್ವಿ. ಯಾಕಂದ್ರೆ ಸುಳ್ಳು ಪ್ರಕರಣ ಆಗಿದ್ದಾರೆ. ಅದರಲ್ಲಿ ಏನಾದರೂ ಸತ್ಯ ಇದ್ದರೆ ನಮಗೇನು ನೋವು ಆಗ್ತಿದ್ದಿಲ್ಲ. ಅದು ಇಡೀ ಕುಟುಂಬಕ್ಕೆ ಕೊಟ್ಟಂಥ ನೋವು ದೊಡ್ಡದಿದೆ. ಅದು ಯಾರ್ಯಾರು ಅದರಲ್ಲಿ ಇದನ್ನು ಮಾಡಿದ್ದಾರೆ, ಆ ಧರ್ಮಸ್ಥಳ ಮಂಜುನಾಥ, ಮಂತ್ರಾಲಯ ರಾಘವೇಂದ್ರ, ತಿರುಪತಿ ವೆಂಕಟರಮಗ ನಾವು 25, 26ನೇ ತಾರೀಕಿಗೆ ಹೋಗಿ ಎಲ್ಲ ನಾವೆಲ್ಲ ಭೇಟಿ ಕೊಟ್ಟು ಬೇಡಿಕೆ ಮೈದ್ವಿ. ಅದು ಮುಂದಿನ ದಿನಗಳಲ್ಲಿ ಅದು ನಾವು ತಪ್ಪು ಮಾಡಿದ್ರೆ ನಾವು ಸರ್ವನಾಶ ಆಗೋಲ್ಲ, ಏನಾದರೂ ಅದು ತಪ್ಪು ಚಾರ್ಜ್ ಶೀಟ್ ಹಾಕಿದ್ರೆ ಅವ್ರು ಸರ್ವನಾಶ ಆಗಲ್ಲ. ಇಷ್ಟೇ ನಮ್ಮ ನಿರ್ದೋಷಿ ನಿರ್ದೋಷ ಆಗಿ 8 ತಿಂಗಳಾಯಿತು.
ಸರ್, ನಿರ್ದೋಷ ಆಗಿದ್ದಾರೆ, ಏನ್ ಹೇಳ್ತೀರಿ?
ಭಾಳ ನೋವನ್ನು ಅನುಭವಿಸಿದ್ವಿ ನಮ್ಮ ಕುಟುಂಬದ ಜೊತೆಗೆ. ಇವತ್ತು ನಮ್ಗೆ ನ್ಯಾಯ ದೊರೆತಿದೆ.
ಲೋಡೌನ್ ಲೋಡೌನ್.
ಅದರದೇ ನಮ್ಮದು ಹೆಚ್ಚಿನ ಒಂದು ಸಂತೋಷ ಇದೆ ಹೊರತಾಗಿ ಉಳಿದದ್ದು ನಾವು ಏನು
ರಾಜಕೀಯ ಬಿತ್ತರಿಂದ ಆಗಿತ್ತಾ ಇದು?
ಅದು ನೋಡ್ರಿ ಏನೇನಾಗೈತನ ಅದು ಮಾಡಿದ್ರಿಗೆ ಆ ಧರ್ಮಸ್ಥಳ ಮಂಜುನಾಥ ಬಂದ್ರೆ ನಾವು ಯಾರ ಬಗ್ಗೆ ನಾವು ಆಪಾದನೆ ಮಾಡಲ್ಲ, ಹೌದಲ್ಲ?
ಸರ್ ಈಗ ನಮ್ಮ
ಸುಳ್ಳು ಪ್ರಕರಣ ಮಾಡಿದ್ದು ನಿಮ್ಗೆ ಗೊತ್ತಿದೆ.
ಸರ್ ಈಗ ತಿರುಪತಿ ತಿಮ್ಮಪ್ಪನ ಸಾಕ್ಷಿಯಾಗಿ ನನ್ನ ಮಕ್ಕಳು 3 ಜನ ಇದ್ದಾರೆ. ಅವರ ಮೇಲೆ ತಲೆ ಇಟ್ಟು ಅವರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಈ ಕೇಸ್ ಏನು ಯಲ್ಲಾಲಿಂಗನ ಕೊಲೆ ಕೇಸ್ ಅಂತಂದು ನಮ್ಮ ಕುಟುಂಬದ ಮೇಲೆ ಇನ್ನೂ 8 ಜನ ಮೇಲೆ ಹಾಕಿದ್ರಲ್ಲ, ಇದು ಶುದ್ಧ ಸುಳ್ಳು. ನಾನು ಇವತ್ತು ಧರ್ಮಸ್ಥಳ ಮಂಜುನಾಥ್ನಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಾವೇನಾದರೂ ಇವತ್ತು ನ್ಯಾಯ ದೇವತೆ ನಮ್ಮ ಪರವಾಗಿ ಬಂದಿದ್ದಾಳೆ, ಬಿಡುಗಡೆ ಆಗಿದ್ದೀವಿ, ಭಾಳ ಸಂತೋಷ ವಿಚಾರ. ಆಕಸ್ಮಿಕ ನಮ್ದು ಏನಾದರೂ ಹೆಚ್ಚು ಕಡಿಮೆ ಇದರಲ್ಲಿ ನಾವು ಭಾಗಿಸ್ತಿದ್ರೆ ನಮ್ಮ ಇಡೀ ಕುಟುಂಬ ಸರ್ವನಾಶ ಆಗಲಂತಂದು ಬೇಡ್ಕೊಂತೀವಿ ಅಷ್ಟೇ.
ಕೇಸೇ ಕ್ಲೋಸ್ ಆಗಿದೆ ಅಂದ್ರೆ ಇವರೆಲ್ಲ ನಿರಪರಾಧಿಗಳು, ಇದು ಯಾವುದೇ ರೀತಿ ಪ್ರಕರಣದಲ್ಲಿ ಇವ್ರ ಪಾತ್ರ ಇಲ್ಲ ಅನ್ನೋದನ್ನ ನ್ಯಾಯಾಲಯ ಮುಕ್ತವಾಗಿ ಇವತ್ತು ಹೇಳಿದೆ, ಅದರಿಂದ ಬಿಡುಗಡೆ ಮಾಡಿದ್ದಾರೆ.
ಅಂದ್ರೆ ಈ ಪ್ರಕರಣ ಅಂದ್ರೆ ಸರ್ ಆತ್ಮಹತ್ಯೆ ಆಗಿರುತ್ತೆ ಅಂದ್ರೆ ಇದು ಆತ್ಮಹತ್ಯೆ ಅಂತ ಹೇಳ್ತೀರಾ ಸರ್? ಆತ್ಮಹತ್ಯೆ ಆಗಂತ ಪ್ರೂವ್ ಆಯ್ತು ಸರ್ ಕೊನೆಗೆ ಇದು ಆತ್ಮಹತ್ಯೆ ಅಂತ.
ಕೊನೆಗೆ ಇವಾಗ ಜಡ್ಜ್ಮೆಂಟ್ ಅವರ ತಮ್ಮನ ಅಣ್ಣನಾದಂಥ ವೀರಭದ್ರಪ್ಪನವರು ಒಂದು ಲೆಟರ್ ಬರೆದಿದ್ದಾರೆ 12/1/2015ಕ್ಕೆ. ಪೊಲೀಸ್ ಅವರಿಗೆ ಅವರ ಅಣ್ಣನಾದ ವೀರಭದ್ರಪ್ಪನವರು ಒಂದು ಲೆಟರ್ ಬರೆದಿದ್ದಾರೆ. ಆ ಲೆಟರ್ ಅಲ್ಲಿ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ ಏನಂತಂದ್ರೆ, ಇದು ನಮ್ಮ ತಮ್ಮಂದು ಆತ್ಮಹತ್ಯೆ ಇದು ಅಂತ ಅವರೇ ಒಂದು ಲೆಟರ್ ಬರೆದಿದ್ದಾರೆ. 12ನೇ ತಾರೀಕು ಬರೆದಿರೋ ಲೆಟರ್ court ಮುಂದೆ ಇದೆ, ಅದು ದಾಖಲಾತಿ ಇದೆ. ಅದನ್ನ court ಗಣನೆ ತಗೊಂಡಿದೆ. ಆಮೇಲೆ ಡಾಕ್ಟರ್ ಏನ್ ಪೋಸ್ಟ್ ಮಾರ್ಟಮ್ ವರದಿ ರಿಪೋರ್ಟ್ ಮಾಡಿದ್ರು, ಅವನು ಪೋಸ್ಟ್ ಮಾರ್ಟಮ್ ಕಂಡಕ್ಟ್ ಮಾಡಿದ್ರು ಯಲ್ಲಲಿಂಗದ್ದು. ಆ ವರದಿಲೂ ಸಹ ಡಾಕ್ಟರ್ ಏನ್ ಹೇಳ್ತಾರೆ, ಇಂಜುರಿ ಅವನ ಮೇಲಿರುವಂತ ಗಾಯಗಳು ಇದು ರೈಲ್ವೆಯಿಂದ ಆಗಿರೋ ಇಂಜುರಿ ಅಂತ ಅಭಿಪ್ರಾಯ ಡಾಕ್ಟರ್ ಪಟ್ಟಿದ್ದಾರೆ. ಅದನ್ನ court ಗಣನೆಗೆ ತಗೊಂಡು ಇವತ್ತಿನ ದಿವಸ ಏನಾಗಿದೆ, ಅದು ಆತ್ಮಹತ್ಯೆ ಅಂತ court ಕನ್ಕ್ಲೂಷನ್ ಬಂದಿದೆ. ಅದು ಅಂತಿಮ ಅಭಿಪ್ರಾಯ court ಪಟ್ಟಿದೆ ಇವತ್ತು ಒಂದು. ಆಮೇಲೆ ಇನ್ನೊಂದು ಏನ್ ಫಸ್ಟ್ ಈ ಕೇಸ್ನಲ್ಲಿ UDR ಏನಾಗಿತ್ತು, ಅವ್ನು ಆತ್ಮಹತ್ಯೆ ಮಾಡಿಕೊಂಡ ರೈಲ್ವೆ ಇಲಾಖೆಯಲ್ಲಿ ಒಂದು UDR ಮಾಡಿದ್ರು, ರೈಲ್ವೆ ಪೊಲೀಸರು UDR ಮಾಡಿದ್ರು. ತದನಂತರ ಒಂದು ತಿಂಗಳು ತರುವಾಯ ಏನಿದು ಅಪೋಸಿಷನ್ ಪಾರ್ಟಿಯವರೆಲ್ಲ ಸೇರ್ಕೊಂಡು ಮಂಜುಳಾ ಅನ್ನೋ ಒಂದು ಸಾಕ್ಷಿನ ತಗೊಂಬಂದು ಅವರ ಕಡೆಯಿಂದ ಒಂದು ದೂರನ್ನ ಕೊಡಿಸ್ತಾರೆ. ಇಲ್ಲಿ ಆತ್ಮಹತ್ಯೆ ಅಲ್ಲ, ಒಂದು ತಿಂಗಳ ನಂತರ ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಪ್ರಕರಣ ಅಂತ 18/1/2015ಕ್ಕೆ ಇದನ್ನ 18/2/2015ಕ್ಕೆ ಕೊಲೆ ಪ್ರಕರಣ ಅಂತ ಹೇಳಿ ಒಂದು FIR ಮಾಡಿಸ್ತಾರೆ ಕೊಪ್ಪಳ ಟೌನ್ ಅಲ್ಲಿ. ಅದ್ರ ಮೇಲೆ ತನಿಖೆ ನಡೆಯುತ್ತೆ. ಅದಾದ್ಮೇಲೆ CIDಗೆ ವರ್ಗಾವಣೆ ಆಗುತ್ತೆ. ಇದೆಲ್ಲ ರಾಜಕೀಯ ಒತ್ತಡದಿಂದ ಆಗ್ತಾ ಇರೋ ವಿಚಾರ. ಇವರೆಲ್ಲ ನಿರಪರಾಧಿಗಳು ಅಂತ court ಗಣನೆ ತಗೊಂಡು ನ್ಯಾಯದ ಮೇಲೆ ಇದ್ದಂತ ನಂಬಿಕೆ ಇನ್ನೂ ಹೆಚ್ಚಾಗಿದೆ. ಅದರಿಂದ ಆರೋಪಿಗಳನ್ನೆಲ್ಲ ಬಿಡುಗಡೆ ಮಾಡಿದ್ರು.